Welcome to Shilpa's channel. So ಎಲ್ಲರೂ ಕೂಡ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಸ್, ಲೈಫಲ್ಲಿ ಎಲ್ಲವೂ ಇರುತ್ತೆ, ಆದರೆ ನಾವು ಮಾತ್ರ ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ ಅಂತ ಅನ್ನೋ ಕೊರಗು ಇಟ್ಕೊಂಡೇ ಇರ್ತೀವಿ ಅಲ್ವಾ? ಸೊ ಇದರಿಂದ ನಮ್ಮ ಆರೋಗ್ಯನೂ ಹಾಳಾಗುತ್ತೆ, ನಮ್ಮ ದಿನ ಕೂಡ ಹಾಳಾಗತ್ತೆ. ಹಾಗಾಗಿ ಎಷ್ಟೇ ದಿನ ಇದ್ರೂ ಕೂಡ ನಾವು ಬಿಂದಾಸಾಗಿ ಎಂಜಾಯ್ ಮಾಡಿಕೊಂಡು ಇರಬೇಕು ಅನ್ನೋದು ಸಂತೋಷ್ ಪಾಲಿಸಿ. ಆದರೆ ನಾನು ಮಾತ್ರ ಚಿಂತೆ ಮಾಡ್ತಾನೆ ಇರ್ತೀನಿ. ಸೊ ಯಾಕೆ ಇದನ್ನು ಹೇಳಿದೆ ಅಂತಂದರೆ, ಸಂತೋಷ್ಗೂ ನನಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ನಾವಿಬ್ಬರು ಏನೋ ಹೇಳ್ತಾರಲ್ಲ, ಅಪೋಸಿಟ್ ಟೇಸ್ಟ್ ಅಟ್ರ್ಯಾಕ್ಟ್ಸ್ ಅಂತ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬಿಂದಾಸ್ ಲೈಫು, ಆರಾಮು, ಯಾವುದನ್ನು ಟೆನ್ಷನ್ ತೊಗೊಳ್ದಿರೋ ಲೈಫು ಅಂತಂದರೆ ಅದು ಸಂತೋಷು. ಬಟ್ ನಾನು ಸಣ್ಣ ಪುಟ್ಟದಕ್ಕೂ ಕೂಡ ಯೋಚನೆ ಮಾಡ್ತೀನಿ. ಒಂದು ಹೋಟ್ಲಿಗೆ ಹೋಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀನಿ, ಅದಕ್ಕೂ ಹೋಗಬೇಕಾ ಬೇಡವಾ ಅನ್ನೋದನ್ನು ಒಂದು 1000 ಸಲ ಯೋಚನೆ ಮಾಡಿರ್ತೀನಿ. ಆದರೆ ವೀಕೆಂಡ್ ಬಂತು ಅಂತಂದರೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ, ನನಗೇನು ಬೇಕೋ ಕೊಡಿಸ್ತಾರೆ, ಇವೆಲ್ಲವನ್ನ ಮಾಡ್ತಾರೆ. ಸೊ ಹಾಗಾಗಿ ಇವತ್ತುವರೆಗೂ ಒಂದು ಸ್ವಲ್ಪ ಖುಷಿಯಾಗಿದ್ದೀನಿ. ಟೆನ್ಷನ್ ಆದರೆ ಸರಿ, ಸಂತೋಷ್ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಎಸ್, ನಾವಿವತ್ತು ಒಂದು ಹೊಸ ಹೋಟೆಲ್ಗೆ ಬಂದಿದ್ದೀವಿ. ಸೊ ಇದು ನೀವು ನೋಡ್ತಾ ಇರ್ಬೋದು ಪ್ಲ್ಯಾಟ್ಫಾರ್ಮ್ 65 ಅಂತ. ಸಾಕಷ್ಟು ಕಡೆ ಇದ್ರ ಬಗ್ಗೆ ನಾನು ನೋಡಿದ್ದೆ. ಸೊ ಇಲ್ಲಿ ಹೋಗಬೇಕು ಅಂತ ನನ್ನ ಮಕ್ಕಳು ತುಂಬಾ ಹಠ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅವತ್ತು ನನಗೆ ಮೂಡ್ ಇರಲಿಲ್ಲ ಹೋಗೋದಕ್ಕೆ, ಸಿಕ್ಕಾಪಟ್ಟೆ ಮೂಡ್ ಆಫ್ ಆಗಿತ್ತು, ಕೆಲಸ ಜಾಸ್ತಿ ಆ್ಯಂಡ್ ಸ್ಟ್ರೆಸ್ ಜಾಸ್ತಿ, ಇದೆಲ್ಲದರಿಂದ ನನಗೆ ಬೇಡ ಹೋಗೋದು ಅಂತ ಅಂತ ಇದ್ದೆ. ಬಟ್ ನಾನು ಹೇಳಿದ್ನಲ್ವ ಸ್ಟಾರ್ಟಿಂಗಲ್ಲಿ, ಒಬ್ಬರು ಮನೇಲಿ ಇಂಥವ್ರಿದ್ದರೆ ನಮ್ಮ ಮೂಡ್ ಎಲ್ಲವೂ ಕೂಡ ಸರಿ ಮಾಡೋದಕ್ಕೆ ಒಬ್ಬರು ಇರ್ತಾರೆ. ಸೊ ಹಾಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳು ಇಲ್ಲಮ್ಮ ಹೋಗೋಣ ಅಂತ ಹಠ ಮಾಡಿ ನನ್ನ ಕರ್ಕೊಂಡು ಹೋದರು. ಸೊ ಅಲ್ಲಿ ಹೋದ್ಮೇಲೆ ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ನೋಡ್ತಾ ಇರ್ಬೋದು, ಅದು ಟ್ರೈನಲ್ಲೇ ನಾವು ಏನು ಫುಡ್ ಆರ್ಡ್ರ್ ಮಾಡಿರ್ತೀವೋ ಅದು ಟ್ರೈನಲ್ಲೇ ಬರುತ್ತೆ. ಅದು ಮಕ್ಕಳಿಗೊಂದು ಅಟ್ರಾಕ್ಟಿವ್ ಜಾಗ ಆಗೋಗಿತ್ತು. ಸೊ ಅವ್ರಿಗೋಸ್ಕರ ಹೋಗಿದ್ದು ನಾವು. ಸೊ ಅಲ್ಲಿಗೆ ಹೋದ ಮೇಲೆ ನನ್ನ ಮೂಡ್ನು ಕೂಡ ಸರಿ ಮಾಡ್ಕೋಬೇಕಾಯಿತು, because ನನ್ನ ಮಕ್ಕಳು ನನ್ನ ಹಸ್ಬೆಂಡ್ ಅಂತೂ ಬಿಡೋದೇ ಇಲ್ಲ ಮೂಡ್ ಸರಿ ಮಾಡ್ಕೊಳ್ಳದೆ ಇದ್ದರೆ ನನ್ನ. So yes, I am very lucky ಈ ವಿಷಯದಲ್ಲಿ. ಸೊ ಹೋಪ್ ಎಲ್ಲರೂ ಕೂಡ ಇದೇ ಥರ ಇರ್ತೀರಾ ಅಂತ ಅನ್ಕೋತೀನಿ. ಸೊ ಅಲ್ಲಿ ಹೋದ್ಮೇಲೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಹೋಟ್ಲು ಅಂತಂದಮೇಲೆ ಏನೇನೆಲ್ಲ ಆರ್ಡ್ರ್ ಮಾಡಿರ್ತೀವಿ ಆ್ಯಂಡ್ ಬೇಬಿ ಕಾರ್ನ್ ಐಟಮ್ಸ್ ಮಾತ್ರ ಆರ್ಡ್ರ್ ಮಾಡೇ ಮಾಡ್ತೀವಿ. ಸೊ ಇಲ್ಲಿ ನೋಡಿ, ಈ ಥರ ಜಂಕ್ಷನ್ ಏನಂತ ಲೈಟ್ಸ್ ಬ್ಲಿಂಕ್ ಆದಾಗ ನಮ್ಮ ಟೇಬಲ್ಗೆ ಫುಡ್ ಬರ್ತಾ ಇದೆ ಅಂತ ಇಂಡಿಕೇಟ್ ಮಾಡೋ ಅಂಥದ್ದು. ಸೊ ಅಲ್ಲಿ ಒಂದೊಂದು ಟೇಬಲ್ಗೂ ಕೂಡ ಒಂದೊಂದು ಪ್ಲ್ಯಾಟ್ಫಾರ್ಮ್ ಹೆಸರಿಟ್ಬಿಟ್ಟಿದ್ದಾರೆ. ನಮಗೆ ಮುಂಬೈ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು, ನಮ್ಮ ಹಿಂದಿನ ಒಂದು ಇದಕ್ಕೆ ಯಶವಂತಪುರ್ ಪ್ಲ್ಯಾಟ್ಫಾರ್ಮ್ ಅಂತ ಸಿಕ್ಕಿತ್ತು. ನಾನು ಅಂದ್ಕೊಂಡೆ ನಮಗೆ ಬೆಂಗಳೂರ್ದು ಬರಬಾರ್ದಾ, ಮುಂಬೈದು ಬಂದ್ಬಿಟ್ಟಿದೆಯಲ್ಲ ಅಂತ ಅಂದ್ಕೊಂಡೆ. ಎಸ್, ಆ ಟೇಬಲ್ಲು ಫಿಲ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಹಾಗಾಗಿ ನಮ್ಗೆ ಅದು ಸಿಕ್ಕಲಿಲ್ಲ, ಮುಂಬೈ ಪ್ಲ್ಯಾಟ್ಫಾರ್ಮ್ ಸಿಕ್ತು. ತುಂಬಾ ಒಂಥರ ಏನಂತಾರೆ ಯೂನಿಕ್ ಹೋಟೆಲ್ ಅಂತ ಅನ್ನಿಸ್ತು. ಮಕ್ಳಿಗೂ ಒಂಥರ ಏನಂತಾರೆ ಖುಷಿ ಆಗತ್ತೆ, ಒಂಥರ ಎಂತೂಸಿಯಾಸ್ಟಿಕ್ಕಾಗಿ ನೋಡ್ತಾ ಇದ್ರು ನನ್ನ ಮಕ್ಕಳು ಇದನ್ನು ನೋಡಿ ನೋಡ್ತಾ. ಅವ್ರು ಊಟ ತಿನ್ನೋದಕ್ಕಿಂತ ಹೆಚ್ಚು ನೋಡಿದ್ದೇ ಅದನ್ನು ಮುಟ್ಟೋದು, ಅದನ್ನು ಎತ್ಕೊಳ್ಳೋಕೆ ಟ್ರೈ ಮಾಡೋದು.
ಅದನ್ನ ಟ್ರ್ಯಾಕ್ ಮೇಲೆ ಒಂಚೂರು ಸರಿ ಮಾಡು, ಹೋಗುತ್ತದು, ಸ್ಟಕ್ ಆಗ್ಬಿಟ್ಟಿದೆ.
ಬಟ್ ಅಲ್ಲಿ ಅವ್ರು ಇರ್ತಾರೆ ಒಬ್ಬರು, ಅದನ್ನು ಮುಟ್ಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತ ರಿಸ್ಟ್ರಿಕ್ಟ್ ಮಾಡೋಕ್ಕೆಲ್ಲ ಇರ್ತಾ ಇರ್ತಾರೆ. ಅವ್ರು ಬರ್ತಾ ಇರ್ತಾರಲ್ಲ ನಮ್ಮ ಫುಡ್ ಸರ್ವ್ ಮಾಡೋಕ್ಕೆ. Because ಅವ್ರಿಗೂ ಗೊತ್ತಿರುತ್ತೆ ಮಕ್ಕಳು ಅಂತಂದರೆ ಸ್ವಲ್ಪ ಹಾರ್ಡಾಗಿ ಸ್ವಲ್ಪ ಹಾಗೆ ಹಿಂಗೆ ಮುಟ್ಬಿಡ್ತಾರೆ, ಅದು ಕಟ್ ಕಿಟ್ಟಾಗ್ಬಿಡತ್ತೆ ಅಂತಂದ್ಬಿಟ್ಟು.
ಹಾ, ಹೋಯ್ತು ಬಿಡು.
ಆ್ಯಂಡ್ ನಾವು ಹೋಗಿದ್ದ ದಿನ ಎಂಜಾಯ್ ಮಾಡ್ಕೊಂಡೇನೋ ಹೋದ್ವಿ. ನನ್ನ ದೊಡ್ಡ ಮಗ ಏನಿದ್ದಾನೆ ಅವನು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೆ. ಆ್ಯಕ್ಚುಲಿ ಅವ್ನು ಹೋಗಬೇಕು ಅಂತಲೇ ಹೋಗಿದ್ದು.
ಏ, ಬಿಸಿ ಇದೆ ನೋಡ್ಕೊ ಫಸ್ಟು.
ಆ್ಯಂಡ್ ನೆಕ್ಸ್ಟ್ ಡೇ ಏನಿದ್ದ ಇಲ್ಲಿಂದ ತಿಂದು ಹೋಗಿದ್ದೆ, ಅವನು ಹುಷಾರು ತಪ್ಪಿಬಿಟ್ಟ. ಯಾಕೆ ಅಂತ ಗೊತ್ತಾಗಲಿಲ್ಲ. ಬಟ್ ನಾವು 3 ಜನ ಚೆನ್ನಾಗಿದ್ವಿ, ಬಟ್ ಅವ್ನಿಗೆ ಯಾಕೋ ಆಗಲಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ. ಬಟ್ ನೀವೇನಾದರೂ ಒಂದು ಹೊಸ ಯೂನಿಕ್ ಪ್ಲೇಸ್ಗೆ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಪ್ಲೇಸ್ನ ಟ್ರೈ ಮಾಡಿ.
ಬಿಸಿಲು ಬಿಸಿ ಇರುತ್ತದು.
It's a beautiful place to spend with your family ಅಂತ ಹೇಳ್ಬೋದು. ಲಂಚ್ಗಿರ್ಬೋದು, ಡಿನ್ನರ್ಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ತಿನ್ನು, ನೀರು ತಿನ್ನು.
ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ನೋಡಿ. ಎಲ್ಲ ಮಕ್ಕಳು ಕೂಡ ಎಷ್ಟು ಕ್ಯೂರಿಯಸ್ ಆಗಿದ್ರು. ಅಲ್ಲಿ ಬಂದಿದ್ದ ಮಕ್ಕಳೆಲ್ಲ ಟ್ರೈನ್ ನೋಡಿಕೊಂಡು ಖುಷಿ ಖುಷಿಯಾಗಿದ್ದಿದ್ದೆ ನೋಡ್ತಾ ಇರ್ಬೋದು. ಆ್ಯಂಡ್ ಸ್ಟಾರ್ಟರ್ಸೇ ಸಿಕ್ಕಾಪಟ್ಟೆ ತರಿಸ್ಬಿಟ್ರು ಸಂತೋಷ. ಸ್ಟಾರ್ಟರ್ಸ್ ತಿನ್ನೋ, ಮೇನ್ ಕೋರ್ಸ್ ತಿನ್ನೋ ಅಷ್ಟರಲ್ಲೇ ಸುಸ್ತಾಗೋಯ್ತು ಸ್ಟಾರ್ಟರ್ಸ್ ತಿಂದು. ಸೊ ಅಷ್ಟು ಸ್ಟಾರ್ಟರ್ಸ್ನ ಆರ್ಡ್ರ್ ಮಾಡಿಬಿಟ್ಟಿದ್ರು ಸಂತೋಷು. ಒಂದಾದ್ಮೇಲೆ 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 ಬರ್ತಾನೇ ಇತ್ತು. ಆ್ಯಂಡ್ ಒಂದೇನಪ್ಪ ಅಂತಂದರೆ ಇಲ್ಲಿ both veg and non veg ಕೂಡ ಸಿಗತ್ತೆ. ಸೊ ನಾನೇನಾದರೂ ಫ್ಯಾಮಿಲಿ ಜೊತೆ ಹೋಗಬೇಕು ಅಂತಂದರೆ ಕಂಪ್ಲೀಟ್ ವೆಜ್ನ ಪ್ರಿಫರ್ ಮಾಡ್ತೀವಿ. ಬಟ್ ನಾನು ಸಂತೋಷ್ ಇದ್ದಾಗ that's okay, ಚಲೋ ಪರವಾಗಿಲ್ಲ ಹೊಟ್ಟೋಗ್ಬಿಡೋಣ ಚಲೆಗೆ ಅಂತ ಅಂದ್ಬಿಟ್ಟು ಹೊಟ್ಟೋಗ್ಬಿಡ್ತೀವಿ ನಾನ್ ವೆಜ್ಗೂ ಕೂಡ. ಬಟ್ ನಮ್ಮ ಮನೇಲಿ ಬೈತಾ ಇರ್ತಾರೆ, ವೆಜ್ ಇರೋ ಹೋಟೆಲ್ಸ್ಗೆ ಪ್ರಿಫರ್ ಮಾಡು, ಮಕ್ಕಳಿರ್ತಾರೆ, ಸೊ ಪ್ರಾಬ್ಲಮ್ ಆಗುತ್ತೆ, ಸೊ ಇನ್ಫೆಕ್ಷನ್ಸ್ ಆಗ್ಬೋದು ಅಂತೆಲ್ಲ ಹೇಳ್ತಾ ಇರ್ತಾರೆ. Because ನಾವು ಕಂಪ್ಲೀಟ್ ವೆಜಿಟೇರಿಯನ್ಸ್ ಆಗಿರೋದ್ರಿಂದ ಸೊ ಹಾಗಾಗಿ ಪ್ರಿಫರ್ ಸ್ವಲ್ಪ ಅದನ್ನು ಮಾಡ್ತೀವಿ. ಬಟ್ ಯಾರು ನಾನ್ ವೆಜಿಟೇರಿಯನ್ಸ್ ಅಥವಾ ಇರ್ತಿರೋ ಅಥವಾ ವೆಜ್ ಇಟ್ಟರೆ ಖಂಡಿತವಾಗ್ಲೂ ಇದನ್ನು ಪ್ರಿಫರ್ ಮಾಡ್ಬೋದು. ತುಂಬಾ ಚೆನ್ನಾಗಿರೋ ಅಂಥ ಹೋಟೆಲ್. ಸೊ ನಾನು ಹೇಳಿದ್ನಲ್ಲ ನಿಮಗೆ, ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಟ್ರೈನ್ ಸೌಂಡ್ ಅಂತೂ ಕೇಳಿಸ್ತಾನೆ ಇರುತ್ತೆ. ನೋಡ್ತಾ ಇರ್ಬೋದು, ಪಕ್ಕದ ಕಡೆ ಹೋಗ್ತಾ ಇರುತ್ತೆ, ಈ ಕಡೆ ಬರ್ತಾ ಇರುತ್ತೆ, ಟ್ರೈನ್ಗಳ ಹಾವಳಿ ಅಂತಲೇ ಹೇಳ್ಬೋದಲ್ಲಿ.
ಅಚಿಂತ್ಯ ಕೂತ್ಕೊ, ಅಮ್ಮ ಸೂಪ್ ಕುಡಿಸ್ತಾಳೆ. ಬಿಸಿ ಇರುತ್ತೆ. ಇನ್ನೇನೋ ಬರ್ತಾ ಇರಂಗಿದೆ, ಇನ್ನೇನೋ ಬರುತ್ತಿರುತ್ತೆ. ಬರ್ತಾ ಇದೆ ವಿಸಲ್ ನೋಡು.
ಆ್ಯಂಡ್ ಅಷ್ಟರಲ್ಲಿ ಕೆಲವೊಂದು ಪಾರ್ಸಲ್ಸ್ ಬಂದಿತ್ತು. ಸೊ ನಾವು ಮನೇಲಿ ಇಲ್ವಲ್ಲ, ಸೊ ಹಾಗಾಗಿ ಕೆಳಗಡೆ ಆಂಟಿಗೆ ಹೇಳ್ತಾ ಇದ್ವಿ, ಸೊ ಪ್ಲೀಸ್ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಬಿಡಿ ಪಾರ್ಸಲ್ಸ್ನ ಅಂತ. ಸೊ ಅದೇ ಫೋನು ಸಂತೋಷ್ ಮಾತಾಡ್ತಾಯಿದ್ರು. ಆ್ಯಂಡ್ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿಬಿಟ್ಟಿದ್ದ. ಆ ಕಡೆ ಈ ಕಡೆ ಇರೋರನ್ನೂ ಕೂಡ ತೊಂದರೆ ಕೊಟ್ಟು ತೊಂದರೆ ಕೊಟ್ಟು ಅವ್ರಿಗೂ ಕೂಡ ಊಟ ಮಾಡೋಕ್ಕೆ ಬಿಡದೇ ಇರೋ ಥರ ಮಾಡ್ತಾಯಿದ್ದ. ಬಟ್ ಸ್ಟಿಲ್ ಎಲ್ರಿಗೂ ಗೊತ್ತಿರತ್ತಲ್ವ, ಮಕ್ಕಳು ಅಂತಂದಮೇಲೆ ಸ್ವಲ್ಪ ಅವ್ರಿಗೂ ಏನಂತಾರೆ, ಇವೆಲ್ಲ ನೋಡಿದಾಗ ಸ್ವಲ್ಪ ಹೈಪರ್ ಆ್ಯಕ್ಟಿವ್ ಜಾಸ್ತಿ ಆಗಿಬಿಡ್ತಾರೆ ಆ್ಯಂಡ್ ಜಸ್ಟ್ ಕ್ಯೂರಿಯಸ್ ಆಗಿರ್ತಾರೆ ಅನ್ನೋ ಎಲ್ಲರಿಗೂ ಗೊತ್ತು. ಸೊ ಹಾಗಾಗಿ ಯಾಕೋ ಗೊತ್ತಿಲ್ಲ, ಅವತ್ತು ಒಂದು 3 ಜನ ನನ್ನ ಕನ್ವಿನ್ಸ್ ಮಾಡ್ತಾಯಿದ್ರು, ಅಮ್ಮ ಸ್ವಲ್ಪ ಖುಷಿಯಾಗಿರು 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 ಅಂತ. ಅವತ್ತು ಸ್ವಲ್ಪ ನನಗೆ ತುಂಬ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇತ್ತು, ಸುಸ್ತು ಸಿಕ್ಕಾಪಟ್ಟೆ ಆಗ್ತಾಯಿತ್ತು, ಕೂತ್ಕೊಳ್ಳೋಕ್ಕೂ ಕೂಡ ಆಗ್ತಿರ್ಲಿಲ್ಲ ನನಗೆ. ಬಟ್ ನನ್ನ ಮಕ್ಕಳಿದಾರಲ್ಲ, ಇದೇ ಡ್ರೆಸ್ ಹಾಕೋ, ಹೀಗೆ ಇರು ಅಂತ ಹೇಳೋಕ್ಕೆ ಕೂಡ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ರೆಡಿ ಆಗಬೇಕಾಗತ್ತೆ. ಎಲ್ಲ ತಂದೆ ತಾಯಿಗಳಿಗೂ ಇದೊಂದು ಬಹುಶಃ ತಾಯಿಯರಿಗೆ ಹೆಚ್ಚು ಅನುಭವ ಆಗಿರತ್ತೆ ಅಂತ ಅನಿಸುತ್ತೆ. ಏನಂತಾರೆ, 365 ದಿನವೂ ನಮಗೆ ಕೆಲಸ ಇದ್ದೇ ಇರುತ್ತೆ, ಮನೇಲೂ ಇರುತ್ತೆ, ಆಫೀಸಲ್ಲೂ ಇರುತ್ತೆ, ಮಕ್ಕಳನ್ನ ನೋಡ್ಕೋಬೇಕು, ಎಲ್ಲನೂ ನೋಡ್ಕೋಬೇಕು. ಕೆಲವೊಂದು ಸಲ ನಮಗೆ ಮೂಡ್ ಹೋದಾಗ ಬಹುಶಃ ನಿಮ್ಮ ಮನೇಲಿ ಆಗಿದೆಯಾ ಅಂತ ನನಗೂ ಕೂಡ ಮೆಸೇಜ್ ಮಾಡಿ ಹೇಳಿ, I mean comment ಮಾಡಿ ಹೇಳಿ. ಮಕ್ಕಳು ನನ್ನ ಸರಿ ಮಾಡ್ತಾ ಇರ್ತಾರೆ, ಅಮ್ಮ ನನಗೆ ಗೊತ್ತು ನಿನಗೆ ತುಂಬ ಕೆಲಸ ಇರುತ್ತೆ ಅಂತ, ಸೊ ನಮಗೋಸ್ಕರ ಸ್ವಲ್ಪ ಸರಿ ಹೋಗು ಅಂತ ಕೂಡ ನನ್ನ ಮಕ್ಕಳು ಒಂದೊಂದ್ಸಲ ಹೇಳ್ತಿರ್ತಾರೆ. ಬೇಜಾರಾಗತ್ತೆ ಒಂದೊಂದ್ಸಲ ನನಗೆ. ಸೊ ನಾನಂತೂ ಈಗ ಬೇಜಾರು ಮಾಡ್ಕೊಳ್ಳೋದನ್ನ ಬಿಟ್ಬಿಡ್ತಾ ಇದ್ದೀನಿ, ಸಂತೋಷ್ ಹೇಳ್ತಾ ಇರ್ತಾರೆ. ಕೆಲಸ ಎಲ್ಲರಿಗೂ ಇರುತ್ತೆ ಆ್ಯಂಡ್ ಸ್ಟ್ರೆಸ್ ಎಲ್ರಿಗೂ ಆಗಿರುತ್ತೆ. ಹಾಗಂತ ಸುಸ್ತು ಅಂತ ಕೂತ್ಕೊಳ್ಳೋದು ಅಥವಾ ಬೇಜಾರು ಮಾಡ್ಕೊಳ್ಳೋದ್ರಿಂದ ಅರ್ಥ ಇಲ್ಲ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ರಾಯರ ಆರಾಧನೆ ಶುರುವಾಯಿತು. ನಮ್ಮನೇಲಿ ರಾಯರ ಆರಾಧನೆ ಅಂತಂದರೆ ಸ್ಪೆಷಲಿ ಅಜ್ಜಿ ಮಾವ ಅವರೆಲ್ಲ ಒಂದು ತಿಂಗಳು ಅಥವಾ ಒಂದು ತಿಂಗಳ ಮುಂಚೆಯಿಂದನೇ ಅವರು ಹೊರಗಿನ ತಿಂಡಿ ತಿನ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಸೊ ಇವ್ಯಾವುದನ್ನು ತಿನ್ನೋದಿಲ್ಲ ಅವರು. ಕಂಪ್ಲೀಟ್ ವ್ಯರ್ಜ ಅಂತ ಏನು I mean ವ್ಯರ್ಜಿಸ್ಬಿಡ್ತಾರೆ ಪೂರ್ತಿ. ಅವ್ರು 1 ಮಂತ್ ತಿನ್ನೋದೇ ಇಲ್ಲ, ಅವ್ರು ಏನು ಹೊರಗಿಂದು ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲ ತಿನ್ನಲ್ಲ. ಆ್ಯಂಡ್ ಅವತ್ತಿನ ದಿನ ರಾಯರ ಆರಾಧನೆ ದಿನ ಮಾವ ಮನೇಲಿ ಸ್ಪೆಷಲಾಗಿ ಪೂಜೆ ಇಟ್ಕೊಂಡಿದ್ವಿ. ಎಲ್ಲರೂ ಕೂಡ ಅವತ್ತು ಸೇರಿದ್ವಿ. ಸೊ ನಾನು ನಿಮ್ಗೊಂದು ಮಾತು ಹೇಳ್ತಾ ಇರ್ತೀನಿ ನನ್ನ ವ್ಲಾಗ್ಸಲ್ಲಿ, ನಮ್ಮ ಅಜ್ಜಿಯವರು ಮೈಸೂರಿಂದ ಬಂದಾಗ ನಮಗೊಂದು ರೀಸನ್ ಬೇಕಷ್ಟೇ, ಎಲ್ಲ ಕಡೆ ಎಲ್ಲರ ಮನೇಲೂ ಸೇರ್ತಾ ಇರ್ತೀವಿ. ಅಮ್ಮನ ಮನೇಲಿರ್ಬೋದು, ತಂಗಿ ಮನೇಲಿರ್ಬೋದು, ಇಲ್ಲ ಮಾವನ ಮನೇಲಿರ್ಬೋದು, ಹೀಗೆ ಎಲ್ಲರ ಮನೆಯಲ್ಲಿ ಎಲ್ಲರೂ ಕೂಡ ಸೇರ್ತೀವಿ. ಸೊ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಈಗ ಭಜನೆಗಳನ್ನು ಶುರು ಮಾಡ್ಕೊಂಡಿದ್ದೀವಿ.
ಜಯ ಪರಮೇಶ್ವರಿ ಜಯ ಜಗದೀಶ್ವರಿ ತ್ರಿಭುವನ ಜನನಿ ತ್ರಿಲೋಕಪಾಲಿನಿ ಜನನಿ ತ್ರಿಲೋಕಪಾಲಿನಿ ಜಗದೋದ್ಧಾರಿಣಿ ಜನನಿ ಮಾ ಜಗದಂಬೆ ಅನ್ನಪೂರ್ಣೆ ಮಾತಾಯೇ. ಭೂಷಣ ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ ನಿರುಪಮ ಗುಣ ಸದನ ನಟನ ಮನೋಹರ ನೀಲಕಂಠಧರ ನಟನ ಮನೋಹರ ನೀಲಕಂಠಧರ ನೀರಜದಳ ನಯನ ಸಾಯಿ ನೀರಜದಳ ನಯನ ಹರ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
ನಂಬಿದೆ ನಿನ್ನ ಪಾದವ ಬಿಡಿ ಸಣ್ಣ ಬಿಡಿ ನಂದ ಮುಕುಂದ ನಂದವಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಸೇವಕನೆಲೋ ನಾನು ಭಾವಿಸಿ ಬಂದೆನು
ಅವರೇ ಬೇರೆ ಟ್ಯೂನಲ್ಲಿ ಹೇಳ್ತದೆ, ನೀನು ಬೇರೆ ಟ್ಯೂನ್ ತೆಗೆದು. ಸೇವೆ ನೀನು
ಸೇವಕನ
ಸೇವೆಯಲ್ಲಿ ಸೇವಿಸಿ
ಸೇವ್ಯ ಸೇವಕ ಭಾವವೀಯುತ ತಾವು ಗಾಣಿಸಿ ಪೊರೆಯು ಧರೆಯೊಳು ಪಾವನಾತ್ಮಕ ಕಾವ ಕರುಣೆ ಬಾರೋ
ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಸಾರುವುದು ಡಂಗುರ ಹರಿತದಿ
ಮನಸಂಗುರ ಅಂದು
ಜರಿಯ ಬೇಡವು ಬಳಿಗೆ ನಿನ್ನಯ ವಿರಹ ತಾಳದೆ ಮನದಿ ಕೂಗುತ್ತ ಹರಿಯ ಸ್ಮರಣೆಯ ನಿರುತದಲಿಯನ ಹರುಷದಲ್ಲಿ ನೀನಿಂದ ಕೊಡುತ್ತಲಿ ಬಾರೋ ಗುರು ರಾಘವೇಂದ್ರ.
ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಹರೆ ಬರು ಹರಿ ಪ್ರಿಯನೇ
ನೀನು ಹೇಳಪ್ಪ, ಬರಲ್ವಾ?
ಹಂಸ ದೇವಾದಿ ಸೇವಿತ ಪರಾಂಗ್ರಿ ಪಯೋಜ ಜೀವೇಶ ವೇದ ಗುಣಪೂರ್ತಿ ಜಗತ್ಸ ಸತ್ವಾನೀಚೋಚ್ಚ ಬಾಹುಮುಖನಗ್ರಗಣೈಃ ಸಮೇತ ದುರ್ವಾಜ್ಯಃ ಪರಿಗತೈಃ ಗುರು ರಾಘವೇಂದ್ರ ವಾಗ್ದೇವತಾ ಸಹಿತಂ ವಿಮಲೀಕರೋತು.
ಜಯಶ್ರೀ, ನಿಶ್ಚಲ್ ಎಲ್ಲಿ? ನಿಶ್ಚಲ್ ಅಮ್ಮ, ನಿಶ್ಚಲ್ ಇದಾನ ನೋಡಲ್ಲಿ.
ಶ್ರೀರಾಘವೇಂದ್ರ ಸಕಲ ಪ್ರದಾತಾ ಸಪಾದಕಂಜದ್ಭಯಭಕ್ತಿಮದ್ವಯ ಅಗಾಧಿ ಸಂವೇದನ ದೃಷ್ಟಿವಜ್ರಃ ಕ್ಷಮಾ ಸುರೇಂದ್ರೋ ವತು ಮಾಂ ಸದಾಯಾಂ. ಶ್ರೀರಾಘವೇಂದ್ರೋ ಹರಿಪಾದಕಂಜಾಗೀರುಣಾಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ನಿರುಜದ್ರಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲಾ ಸಂಗಾಭಿಚರ್ಯಃ ಸುಖಧೈರ್ಯಶಾಲಿಃ ಸಮಸ್ತದುಷ್ಟಗ್ರಹನಿಗ್ರಹೇಶೋ ದುರಸ್ಯಯೋಪಪ್ಲವ ಸಿಂಧು ಸೇತುಃ ನಿರಸ್ವದೋಷೋ ನಿರವದ್ಯ ವೇಷಃ ಪ್ರತ್ಯಾಭಿಮುಖತ್ವನಿಧಾನಪಾಶಃ ವಿದ್ವತ್ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ.
ಸೊ ಅಲ್ಲಿ ಪೂಜೆ ನಡೀತಾ ಇತ್ತು. ಸೊ ಅವತ್ತು ನಾವು ಏನಂತಾರೆ ತಿಂಡಿ ತಿನ್ನೋದು. ಸೊ ಹಾಗಾಗಿ ಅಜ್ಜಿ ಉಪ್ಪಿಟ್ಟು ಕೇಸರಿ ಬಾತು ಮಾಡೋಣ ಅಂತ ಹೇಳಿದ್ರು. ಸೊ ನಾನು ಕೇಸರಿ ಬಾತ್ ಮಾಡಿ ಹೊರಗೆ ಆಗ್ತಾನೆ ಬಂದೆ. ಸೊ ಈಗ ನನ್ನ ತಂಗಿ ಚಾರ್ಜ್ ತೊಗೊಂಡಿದ್ದಾಳೆ, ಅವಳು ಉಪ್ಪಿಟ್ಟು ಚೆನ್ನಾಗಿ ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಉಪ್ಪಿಟ್ಟು ಚಾರ್ಜನ್ನ ಬಿಟ್ಬಿಟ್ಟಿದ್ದೀವಿ. ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ಲು. ನಾನು ಅಲ್ಲಿ ಮಾಡಿ ಇಟ್ಬಿಟ್ಟು ನೋಡಿ ಅಲ್ಲಿ ಮುಚ್ಚಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. Because ಇಷ್ಟೊತ್ತು ಅವಳು ಅಲ್ಲಿ ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಸೊ ಈಗ ನನ್ನ ಸರದಿ, ನಾನು ಕೂಡ ಭಜನೆಗಳನ್ನು ಹಾಡುಗಳನ್ನು ಹೇಳಬೇಕಾಗಿತ್ತಲ್ಲ. ಸೊ ನಾನು ಬಂದೆ. ಸೊ ರಾಯರ ಆರಾಧನೆ ಅಂತಂದ್ರೇ ಒಂದು ಖುಷಿ. ಆ 3 ದಿನ ರಾಯರ ಆರಾಧನೆಯಲ್ಲಿ ಎಲ್ಲರೂ ಕೂಡ ಇರ್ತಾರೆ. ಜೊತೆಗೆ ರಾಯರ ಪ್ರಸಾದ ಸಿಕ್ಕಿದ್ರೆ ಸಾಕಪ್ಪ ಅವತ್ತು ಅನ್ನೋದನ್ನು ಕೂಡ ಕಾಯ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಈ ಫೋಟೋ ಅಂತ ಕೂಡ. ಆ್ಯಕ್ಚುಲಿ ಇದು ಮಾವಾಗೆ ಅವರ ಆಫೀಸಲ್ಲಿ ಗಿಫ್ಟ್ ಸಿಕ್ಕಿದ್ದು ಅಂತ ಹೇಳ್ತಾಯಿದ್ರು ಮಾವ. ಇಲ್ಲಿ ನೋಡ್ತಾ ಇರ್ಬೋದು ಪೂಜೆ ನಡೀತಾ ಇದೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಾವು ಒಟ್ಟಿಗೆ ಕೂತ್ಕೊಂಡು ದೇವರ ಭಜನೆಗಳನ್ನು ಮಾಡಿದ್ದು. ಸೊ ಈ ಥರದ್ದೊಂದು ಅವಕಾಶ ಎಲ್ರಿಗೂ ಸಿಗಬೇಕಾಗತ್ತೆ. ನಮ್ಮ ಪ್ರತಿನಿತ್ಯದ ಏನಂತೀವಿ, ಬ್ಯುಸಿ ಇರ್ತೀವಿ, ಅದು ಇದು ಇರ್ತೀವಿ, ಬಟ್ ನಾವು ದೇವರ ಪೂಜೆಯನ್ನು ಮಾತ್ರ ಮರೆಯೋದಿಲ್ಲ. ಆದರೆ ಪ್ರತಿನಿತ್ಯ ಪೂಜೆ ಮಾಡ್ತೀವಿ. ಈ ಥರ ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋದ್ರಲ್ಲಿ ಒಂದು ಮಜಾ ಸಿಗತ್ತೆ. ಆ್ಯಂಡ್ ಜೊತೆಗೆ ಒಂದು ಖುಷಿ ಕೂಡ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಕೂಡ ಸಿಗತ್ತೆ. ಎಸ್, ನನಗೆ ಅಜ್ಜಿಯವ್ರು ಬಂದಾಗ ಖಂಡಿತವಾಗ್ಲೂ ಏನಂತಾರೆ ಒಂಥರ ರಿಫ್ರೆಶ್ ಆಗಿಬಿಡ್ತೀನಿ ನಾನು. ಅಜ್ಜಿ ಮೈಸೂರಿಂದ ಬಂದಾಗ ನಾನು ಅಷ್ಟೇ, ನನ್ನ ಮಕ್ಕಳು ಅಷ್ಟೇ. ಯಾಕಂದರೆ ಬರೀ ನಾನು, ನಮ್ಮಮ್ಮ, ನನ್ನ ತಂಗಿ ಇಷ್ಟು ಜನ ಸೇರ್ತಾ ಇರ್ತೀವಿ. ಅಜ್ಜಿಯವ್ರು ಬಂದಾಗ ತುಂಬ ಖುಷಿಯಾಗೋ ವ್ಯಕ್ತಿ ಅಂದರೆ ನಾನು, ನನ್ನ ಮಕ್ಕಳು ಅಂತ ಹೇಳ್ಬೋದು. ಹೆಚ್ಚು ನಾನು ಬೆಳೆದಿದ್ದು ಅಜ್ಜಿ ಹತ್ರ ಆಗಿರೋದ್ರಿಂದ ನನಗೇನೇ ಬೇಕು ಅಂತಂದರೂ ಅಮ್ಮಗಿಂತ ಹೆಚ್ಚು ನನ್ನ ಅಜ್ಜಿ ಅಂತಲೇ ಅಂತೀನಿ. ಸೊ ಈಗ ನನ್ನ ಮಕ್ಕಳು ಕೂಡ ಅದು ಶುರು ಮಾಡ್ಕೊಂಡಿದ್ದಾರೆ. ಅವ್ರು ಫಸ್ಟು ದೊಡ್ಡಜ್ಜಿ ದೊಡ್ಡಜ್ಜಿ ಅಂತ ಅನ್ನೋಕ್ಕೆ ಶುರು ಮಾಡ್ತಾರೆ. ನೋಡ್ತಾ ಇರ್ಬೋದು ಅಚಿಂತ್ಯ ನಿಶ್ಚಲ್ ಸ್ವಲ್ಪ ದೊಡ್ಡವನಾಗ್ತಾ ಇರೋದ್ರಿಂದ ರೂಮಲ್ಲೇ ಇರ್ತಾನೆ. ಸೊ ಅವನನ್ನು ಹೊರಗಡೆ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಹಾಡನ್ನು ನಮ್ಮ ಜೊತೆ ಹೇಳೋ ಥರ ಅವನ್ನ ಬಲವಂತ ಮಾಡ್ತಾಯಿದ್ವಿ. ಅವೆಲ್ಲವೂ ಕೂಡ ಗೊತ್ತಾಗಬೇಕು ಅವ್ರಿಗೆ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ದೇವರು, ನಮ್ಮ ಊಟ, ಸೊ ಇವೆಲ್ಲದರ ಬಗ್ಗೆ ಅವನಿಗೆ ತಿಳಿಸ್ಕೊಡ್ತಾ ಇರ್ತೀವಿ. ಆ್ಯಂಡ್ ಅಚಿಂತ್ಯ ಅಂತೂ ಕೇಳಲೇಬೇಡಿ, ಅವ್ನು ಹಾಲಲ್ಲಿ ಇರಲೇ ಇಲ್ಲ, ಅವನ್ನ ಎಳ್ಕೊಂಡು ಬಂದು ನಮ್ಮ ಅಪ್ಪ ನಿಲ್ಲಿಸ್ಕೊಂಡು ಹಾಡು ಹೇಳಿಸ್ತಾ ಇದ್ದಾರೆ ಇಲ್ಲಿ.
ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗಿರೆ. ಭೋಗಿ ಶಯನವಾದ ಯೋಗಾದಿ ಭಜಿಪರ ಭಾಗವತರನ್ನು ತೂಗಿರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ.
ಅದ್ವೈತ ಮತ.
ಸ್ಮಾರ್ತಾಯ ರಕ್ಷೋ ಜನಾರ್ದನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನವೇ.
ಹಾಗೆ ಮಾಡಬಾರ್ದು, ದೇವರು ಪನಿಷ್ಮೆಂಟ್ ಕೊಡ್ತಾನೆ.
ಭುವಾದಿಧ್ವಾಂತರವಯೇ ವೈಷ್ಣವೇ ಧೀರವೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ.
ಆಯ್ತು ಬಿಡು, ಆಯ್ತು. ಅಲ್ಲಿ ರಾಯರಿದ್ದಾರೆ.
ಇಲ್ಲ, ರಾಘವೇಂದ್ರ ಮುರಳಿ ಮಾಡೋದು ಇವರು ಹಾಕ್ಲಿಲ್ಲ.
ಏಯ್,
ಮಾಡ್ಕೊಳ್ಳಿ ಬಿಡು.
ಬಿಡ.
ಏನ್ ಮಾಡೋಣ ನಾವು? ನಾವೇನು ಮಾಡೋಕ್ಕಾಗಲ್ಲ, ನೆಕ್ಕೊಳ್ಳಿ ಬಿಡು.
ನುಗ್ತಾ ಇದ್ದಾನೆ. ಏಯ್.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರೂ ಕೂಡ ಆರಾಮಾಗಿರಿ, ಲೈಫಲ್ಲಿ ಎಲ್ಲವೂ ಕೂಡ ಇದ್ದಿದ್ದೆ, ಹಾಗಾಗಿ ನಾವು ಏನು ಮಾಡೋಕ್ಕೂ ಆಗಲ್ಲ. ಟೆನ್ಷನ್ ತೊಗೊಂಡಷ್ಟು ಮತ್ತಷ್ಟು ಪ್ರಾಬ್ಲಮ್ಸ್ ಹೆಚ್ಚಾಗುತ್ತೆ ಹೊರತು ನಾವು ಅದರಿಂದ ಏನೂ ಕಲ್ತಂಗಾಗಲ್ಲ. ಸೊ ಹಾಗಾಗಿ ಟೆನ್ಷನ್ ಮಾಡ್ಕೋಬೇಡಿ. ನಾನು ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಆರೋಗ್ಯನ ಹಾಳು ಮಾಡ್ಕೋತಾ ಇದ್ದೀನಿ, ನೀವು ಮಾತ್ರ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಖುಷಿಯಾಗಿರಿ, ಎಂಜಾಯ್ ಮಾಡಿ ಆ್ಯಂಡ್ ಜೊತೆಗೆ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋದನ್ನು ಮರೀಲೇಬೇಡಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye.